ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತಿನ ಸಂಚಿಕೆ ಬಹಳ ವಿಭಿನ್ನ ಅಂತ ಹೇಳಿದ್ರೆ ಖಂಡಿತವಾಗಿ ತಪ್ಪಾಗುವುದಿಲ್ಲ. ಯಾಕೆ ಅಂತ ತಿಳಿಸ್ತೀನಿ. ಈ ರೀತಿ ಸಂಚಿಕೆಗಳಲ್ಲಿ ಮುಂದಕ್ಕೆ ಆಗಾಗ ನನ್ನ ವೈಯಕ್ತಿಕ ದೈವಿಕ ಅನುಭವಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಬರ್ತೀನಿ. ಅದನ್ನು ನಂಬೋದು ಬಿಡೋದು ನಿಮಗೆ ಸೇರಿದ ವೀಕ್ಷಕರೇ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬಹಳ ಮಂದಿ ನನ್ನ 47 ವರ್ಷದ ಅನುಭವದಲ್ಲಿ ನನ್ನನ್ನೊಂದು ಪ್ರಶ್ನೆ ಕೇಳ್ತಾರೆ, ಗುರುಗಳೇ ನಮಗೆ ಬಹಳ ಗೊಂದಲ ಆಗಿದೆ. ಮೊದಲನೇದಾಗಿ ನಾವು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ಹಾಗೇನೆ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾವು ಶತ್ರುಗಳಿಗೂ ಏನೂ ಮಾಡಿಲ್ಲ, ಯಾಕೆ ನಮಗೆ ಏನಾದರೂ ಕಷ್ಟಗಳು ನಾನ್ ಸ್ಟಾಪಾಗಿ ಬರ್ತಾನೆ ಇರುತ್ತೆ? ಎರಡನೇ ಪ್ರಶ್ನೆ ಏನು ಅಂದರೆ, ಇವರೆಲ್ಲ ನನ್ನ ಕೇಳೋದು, ನಮಗೆ ದೇವರು ಅಂದರೆ ಬಹಳ ಗೌರವ, ಬಹಳ ಕುತೂಹಲ, ಬಹಳ ಭಕ್ತಿ, ದಿನನಿತ್ಯ ಮಂತ್ರ ಜಪಗಳನ್ನ ನಿಷ್ಠೆಯಿಂದ ಮಾಡ್ತೀವಿ, ಆಹಾರ ನಿಯಮಗಳನ್ನು ಪಾಲಿಸ್ತೀವಿ, ಅನುಷ್ಠಾನ ಮಾಡ್ತೀವಿ, ಧ್ಯಾನ ಮಾಡ್ತೀವಿ, ನಮಗೆ ದೀಕ್ಷೆ ಆಗುವಂಥ ಮಂತ್ರ ಜಪ ಮಾಡ್ತೀವಿ, ಮನಸ್ಫೂರ್ತಿಯಾಗಿ ದೇವರಲ್ಲಿ ಕೇಳ್ಕೊಳ್ತೀವಿ, ದರ್ಶನ ಕೊಡಪ್ಪ ಅಂತ ಕೇಳ್ಕೊಳ್ತೀವಿ. ಆದರೆ ಯಾಕೋ ಈ ರೀತಿ ಅನುಭವಗಳು ಸ್ವಲ್ಪನೂ ಆಗೋದಿಲ್ಲ. ನಿಜವಾಗ್ಲೂ ದೇವರಿದ್ದಾನ, ದೇವರನ್ನು ನೋಡಬಹುದಾ, ಅನುಭವಗಳಾಗತ್ತಾ? ದಯವಿಟ್ಟು ಈ ಗೊಂದಲಗಳನ್ನು ನಮಗೆ ಸ್ವಲ್ಪ ತಿಳಿಸ್ಕೊಡಿ ಅಂತ ನನ್ನ ವೀಕ್ಷಕರು ಹಾಗೆ ನನ್ನ ಅಭಿಮಾನಿಗಳು ಕೇಳ್ತಾನೆ ಇರ್ತಾರೆ. ನೋಡಿ ವೀಕ್ಷಕರೇ, ನಾನು ಋಷಿ ಅಲ್ಲ, ಅಥವಾ ನಾನು ದೇವತಾ ಪುರುಷನೂ ಅಲ್ಲ, ಅಥವಾ ನಾನು ದೇವರ ಅವತಾರನೂ ಅಲ್ಲ, ನಾನು ಸಾಧಾರಣ ಮನುಷ್ಯ ಪ್ರಾಣಿ ಅಷ್ಟೇ. ನಮ್ಮ ವೇದ ಉಪನಿಷತ್ತು ಹಾಗೂ ಪುರಾಣ ಪುಣ್ಯಕಥೆಗಳಲ್ಲಿ ಇದೆಲ್ಲ ಓದಿದಾಗ ಯಾರು ಯಾವ ರೀತಿ ಆರಾಧನೆ ಮಾಡಿದರೆ ಈ ಅನುಭವಗಳ ಲಭ್ಯ ಆಗುತ್ತೆ ಅಂತ ಜಾತಕದಿಂದ ತಕ್ಕ ಮಟ್ಟಿಗೆ ನಾವು ತಿಳ್ಕೋಬಹುದು. ಇನ್ನೊಂದು ಕಡೆ ಮನುಷ್ಯನ ಜನ್ಮ ಪಡಿಬೇಕಾದ್ರೆ ಎಷ್ಟೋ ಲಕ್ಷ ಜನ್ಮ ಜನ್ಮಾಂತರಗಳು ಕಳೀಬೇಕಾಗತ್ತೆ ಅಂತ ನಮ್ಮ ಗ್ರಂಥಗಳು ಹೇಳ್ತಾರೆ. ಸ್ಪಷ್ಟವಾಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ದೇವರನ್ನು ಎಷ್ಟು ಪ್ರೀತಿಸ್ತೀವಿ ಅನ್ನೋದು ಬಹಳ ಮುಖ್ಯ. ಅಂದರೆ ಶುದ್ಧ ಮನಸ್ಸಿಂದ. ಬಹಳ ಜನ ನೋಡಿ ಅವರ ಮನೆಯ ದೇವರ ಮನೆಯನ್ನು ಬಹಳ ಅದ್ಭುತವಾಗಿ ನಿರ್ಮಾಣ ಮಾಡಿರ್ತಾರೆ. ಆ ದೇವರ ಮನೆ ನೋಡೋದಕ್ಕೆ ಬಹಳ ಚೆಂದ. ಹಾಗೇನೆ ಆದರೆ ಇವರ ಜೀವನ ಹೇಗೆ ಅಂದರೆ ಅವರ ಆಸೆಗಳಿಗೆ ಇತಿಮಿತಿ ಇರೋದಿಲ್ಲ. ಒಂದು ಮನೆ ಇದ್ದರೆ 4 ಮನೆ ಬೇಕು, ಹಾಗೆ 4 ಸೈಟ್ಗಳು ಬೇಕು ಇರಬೇಕು ಅಂತ ಈ ಥರ ಆಸೆಗಳು ಹೆಚ್ಚಾಗಿರುತ್ತೆ ಅವರಿಗೆ.
ಯಾಕೆಂದರೆ ಇಂಥವರು ಏನು ಮಾಡ್ತಾರೆ ಅಂದರೆ, ಅವರ ಮಕ್ಕಳಿಗೂ ಸೈಟ್ಗಳು ಮಾಡ್ಕೋಬೇಕು, ಅವರ ಸೊಸೆಂದ್ರಿಗೂ ಅವರ ಅಳಿಯಂದ್ರಿಗೂ ಸೈಟ್ ಮಾಡಬೇಕು, ಮೊಮ್ಮಕ್ಕಳಿಗೂ ಮಾಡಬೇಕು ಅಂತ ಈ ರೀತಿ ಮಾಡೋದ್ರಲ್ಲೇ ಜೀವನ ಪೂರ್ತಿ ವ್ಯರ್ಥ ಮಾಡಿ ಆ ಜೀವನನ ಹಾಗೆ ಕಳೆದು ಬಿಡ್ತಾರೆ. ಇನ್ನು ಕೆಲವರಿಗೆ ಯಾವುದೇ ಕ್ಷೇತ್ರದಲ್ಲಿದ್ದರೂ ಎಲ್ಲೇ ಅಂದರೆ ಅಲ್ಲಿ ಸನ್ಮಾನಗಳು ಮಾಡಿಸ್ಕೋಬೇಕು, ದೊಡ್ಡ ಹೆಸರಿಗೆ ತೋರಿಸ್ಕೋಬೇಕು, ನಾವು ಸಮಾಜದಲ್ಲಿ ದೊಡ್ಡ ಹೆಸರು ತಗೋಬೇಕು, ಫೇಮಸ್ ಆಗಬೇಕು ಅಂತ ಹೀಗೆಲ್ಲ ಈ ಆಸೆಗಳಿದ್ದೇ ಇರುತ್ತೆ. ಅದು ತಪ್ಪು ಅಂತ ಹೇಳ್ತಲ್ಲ, ಬಟ್ ದೇವರಿಗೆ ಸಂಬಂಧ ವಿಷಯದಲ್ಲಿ ಇದೆಲ್ಲ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಯಾಕೆಂದರೆ ಕೃಷ್ಣ ಭಗವದ್ಗೀತೆಯಲ್ಲಿ ಬಹಳ ಸ್ಪಷ್ಟವಾಗಿರ್ತಾನೆ, ಅಹಂಕಾರಂ ಬಲಂ ದರ್ಪಂ ಅಂತ ಇದೆಲ್ಲ ಕಡಿಮೆ ಮಾಡ್ಕೋಬೇಕು ಅಂತ. ಇನ್ನೊಂದು ಕಡೆ ವೀಕ್ಷಕರೇ, ನನ್ನ ಕಚೇರಿಯಲ್ಲಿ ನಡೆದಿರುವಂಥ ಅನುಭವದ ಮೇಲೆ ಹೇಳ್ತಾ ಇರೋದು, ಒಂದು ಕಾರಿದ್ರೆ 3 ಅಥವಾ 4 ಕಾರ್ ಇರಬೇಕು ಅಂತ ಆಸೆ ಪಡ್ತಾರೆ, ಸೈಟ್ ಮೇಲೆ ಸೈಟ್ ಮಾಡ್ಕೋಬೇಕು ಅಂತ ಆಸೆ ಪಡ್ತಾರೆ. ಕೆಲವರು ಈ ಆಸೆಗಳನ್ನ ತೀರ್ಸ್ಕೊಳ್ಳೋಕ್ಕೆ ವಾಮ ಮಾರ್ಗಗಳನ್ನು ಕೂಡ ಹುಡುಕ್ತಾ ಹೋಗ್ತಾರೆ. ಇದೆಲ್ಲ ತೀರಿದ ಮೇಲೆ ಕಡೆಯಲ್ಲಿ ದೇವರ ಚಿಂತೆ ಆಟೋಮೆಟಿಕ್ಕಾಗಿ ಶುರು ಆಗುತ್ತೆ. ವಯಸ್ಸಾಗ್ತಾ ಆಗ್ತಾ ಹಂಗಾಗತ್ತೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಬಹಳ ಸ್ಪಷ್ಟವಾಗಿರ್ತಾನೆ ಅರ್ಜುನನಿಗೆ, ನನ್ನನ್ನು ಯಾರು ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೋ ಅವರಿಗೆ ನಾನು ಆಧ್ಯಾತ್ಮಿಕ ಅನುಭವಗಳನ್ನು ಕೊಡ್ತೀನಿ. ಹಾಗೇನೆ ನನ್ನ ದರ್ಶನ ಪಡಿಬೇಕು ಅಂದರೆ ಪ್ರಪಂಚದ ಯಾವುದೇ ವಸ್ತು ಮೇಲೆ ಆಗಲಿ ಅಥವಾ ಯಾವುದೇ ಸಂಬಂಧಗಳ ಮೇಲೆ ಆಗಲಿ, ತಾಯಿ ತಂದೆ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಹೆಂಡತಿ ಯಾರ್ದಾದ್ರೂ ಆಗಲಿ, ಎಲ್ಲದಕ್ಕಿಂತ ನಾನೇ ಅವರಿಗೆ ಮುಖ್ಯ ಅನಿಸಿದರೆ ಮಾತ್ರ ನಾನು ನನ್ನ ದರ್ಶನ ಅವರಿಗೆ ಲಭ್ಯ ಆಗುತ್ತೆ ಅಂತ ಭಾಳ ಸ್ಪಷ್ಟವಾಗಿ ಶ್ರೀಕೃಷ್ಣ ತಿಳಿಸ್ಕೊಡ್ತಾನೆ. ಎಷ್ಟು ಮಂದಿ ಎಲ್ಲದಕ್ಕಿಂತ ಪರಮಾತ್ಮನ ದರ್ಶನ ಆಗಲಿ ಅಂತ ನಮಗೆ ಇನ್ನೇನೂ ಬೇಡ ಅಂತ ಮನಸ್ಫೂರ್ತಿಯಾಗಿ ಯೋಚಿಸ್ತಾರೆ, ನೀವೇ ಹೇಳಿ ವೀಕ್ಷಕರೇ. ವ್ಯವಹಾರ ಮುಖ್ಯ, ಆದರೆ ಅಂತಿಮದಲ್ಲಿ ಒಂದು ದಿನ ನಾವು ಬೇರೆ ರೀತಿಯೇ ಚಿಂತೆ ಮಾಡಬೇಕಾಗತ್ತೆ. ಬರೀ ಸಂಸಾರ, ಮಕ್ಕಳು, ಆಸ್ತಿ ಇಷ್ಟೇ ಪ್ರಪಂಚ ಅಲ್ಲ, ಇದೆಲ್ಲ ಇನ್ಯಾರೋ ಹೊಡ್ಕೊಂಡು ಹೋಗ್ತಾರೆ ಒಂದಿನ. ಜೀವನ ನಮ್ಮ ಮಾಡಿಸೋದಕ್ಕೆ ಸಂಪಾದನೆ ಬಹಳ ಮುಖ್ಯ ವೀಕ್ಷಕರೇ. ಅದು ಮಾಡಿಕೊಳ್ಳೇಬೇಕಾಗಿದೆ, ತೊಂದರೆ ಇಲ್ಲ. ಗೃಹಸ್ಥಾಶ್ರಮ ಧರ್ಮನೂ ಪಾಲಿಸಬೇಕಾಗತ್ತೆ. ಆದರೆ ಆಯಸ್ಸು ಮುಗಿದ ಮೇಲೆ ಕಡೆಗೆ ನಮಗೇನು ಉಳಿಯುತ್ತೆ ಹೇಳಿ? ಮೂರ ಕಾರು ಮಾತ್ರ ಉಳಿಯೋದು. ಯಾರೆಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ಮೂರ ಕಾರು ಬಿಟ್ಟರೆ ಇನ್ನೇನೂ ಸಿಗೋಲ್ಲ ನಮಗೆ. ಹಾಗಾದರೆ ಈ ರೀತಿ ಒಂದೊಂದು ಸಂಚಿಕೆಯಲ್ಲಿ ನನ್ನ ವೈಯಕ್ತಿಕ ಆಧ್ಯಾತ್ಮಿಕ ಅನುಭವಗಳನ್ನ ನಾನು ತಮಗೆ ತಿಳಿಸ್ತೀನಿ. ಖಂಡಿತವಾಗಿ ನೀವು ಕೂಡ ಇದನ್ನು ತಿಳ್ಕೊಂಡ್ಮೇಲೆ ದೈವಿಕ ಅನುಭವಗಳು ನಿಮಗೆ ಆದರೆ ಎಷ್ಟೋ ಪರಮಾನಂದವಾಗಿರುತ್ತೆ ವೀಕ್ಷಕರೇ.
ಜೀವನ ಸಾರ್ಥಕ ಅಂತ ನೀವು ತಿಳ್ಕೊಬೋದು. ನೋಡಿ, ಇಲ್ಲೊಂದು ಉದಾಹರಣೆ ಹೇಳ್ತೀನಿ. ಇವಾಗ ನನ್ನ ಅನುಭವಕ್ಕೆ ಸಂಬಂಧಪಟ್ಟಂತೆ 1983ನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ 14ನೇ ತಾರೀಕು ಮಾರುತಿ 800 ಕಾರು ಬಿಡುಗಡೆ ಆಗುತ್ತೆ. ಅದು ಆ ಕಾರಿಗೆ ವಿಪರೀತ ಡಿಮಾಂಡ್ ಶುರು ಆಯಿತು. ಅವಾಗ ನನ್ನ ಬಾಲ್ಯ ಸ್ನೇಹಿತರೊಬ್ಬರು, ಅವರ ಹೆಸರು ಶಿವಸ್ವಾಮಿ ಅಂತ. ನೋಡಿ, ಇಲ್ಲಿ ಶುರು ಆಗೋದು ಇದು ಸಾಕ್ಷಾತ್ ಶಿವನ ಹೆಸರು. ಅವರು ದೊಡ್ಡ ಉದ್ಯಮಿ, ಈ ವಾಹನವನ್ನು ಖರೀದಿ ಮಾಡ್ತಾರೆ. ನನಗೆ ಮೊದಲಿಂದ ಜಾಸ್ತಿ ಫ್ರೆಂಡ್ಸ್ ಇಲ್ಲ ವೀಕ್ಷಕರೇ, ಆದರೆ ಇವರು ನನಗೊಬ್ಬರೇ ಫ್ರೆಂಡ್ ಆಗಿದ್ದರು, ಸ್ವಲ್ಪ ಕ್ಲೋಸ್ ಅಂತಾನೆ ಹೇಳ್ಬೋದು. ಕಾರ್ ಡೆಲಿವರಿ ತೊಗೊಂಡಿದ್ದನ್ನು 1984 ಜನವರಿ 16ನೇ ತಾರೀಕು ಸೋಮವಾರ, ಪುಷ್ಯ ಶುಕ್ಲ ತ್ರಯೋದಶಿ. ಸಾಧಾರಣವಾಗಿ ಶುಕ್ಲ ತ್ರಯೋದಶಿ ಶಿವನಿಗೆ ಇಷ್ಟವಾದ ದಿನ. ಬೆಳಗ್ಗೆ 7 ಗಂಟೆಗೆ ಡೆಲಿವರಿ ತೊಗೊಂಡ್ರು. ಆ ಕಾರ್ ಕಂಪ್ನಿ ಅವರಿಗೆ ಹಿಂದಿನ ಹೇಳಿದರು, ಆ ಕಾರ್ ಡೆಲಿವರಿ ಬೆಳಗ್ಗೆ 7 ಗಂಟೆಗೆ ಆಗಬೇಕು ನನಗೆ ಅಂತ. ಯಾಕೆಂದರೆ ನಾನೇ ಆ ಮುಹೂರ್ತ ಇಟ್ಕೊಟ್ಟಿದ್ದೆ ಅವರಿಗೆ. ನಾನು ಕೂಡ ಅವ್ರ ಜೊತೆಗೆ ಡೆಲಿವರಿ ತೊಗೊಳೋದಕ್ಕೆ ಹೋಗಿದ್ದೆ. ಆಗ ಅವರು ನನಗೆ ಹೇಳಿದ್ರು, ಬಾಬು ಅವರೇ, ನೀವು ನನಗೆ ಬಹಳ ಕ್ಲೋಸ್ ಫ್ರೆಂಡು ಹಾಗೂ ಹಿತೈಷಿ. ಮೊದಲು ನಿಮ್ಮನ್ನು ನನ್ನ ಫ್ಯಾಮಿಲಿ ಆಮೇಲೆ ಈ ಕಾರಲ್ಲಿ ಸ್ವಲ್ಪ ದೂರ ಪ್ರಯಾಣ ಮಾಡಿಸ್ಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ, ಎಲ್ಲಿ ಹೋಗೋಣ ಹೇಳಿ ಬಾಬು ಅವರೇ ಅಂತ ಅವ್ರು ಕೇಳ್ತಾರೆ. ನೋಡಿ ವೀಕ್ಷಕರೇ, ನನಗೆ ಆವಾಗ ಮೊದಲಿಗೆ ಮನಸ್ಸಿಗೆ ಬಂದಿದ್ದೇನು ಅಂದರೆ ನಂಜನಗೂಡು, ನನ್ನ ಫೇವರೇಟ್ ದೇವಸ್ಥಾನ. ಸರಿ, ನಾವು ಹೊರಟ್ವಿ. ತಿಂಡಿ ತಿಂದಿಲ್ಲ, ದೇವರ ದರ್ಶನ ಆದಮೇಲೆ ತಿನ್ನೋಣ ಅಂತ ಅಂದ್ಕೊಂಡಿದ್ವಿ. ಬೆಳಗ್ಗೆ 10:30ಕ್ಕೆ ಅಲ್ಲಿ ತಲುಪಿದ್ವಿ. ದೇವಸ್ಥಾನದಲ್ಲಿ ನನಗೆ ನಮ್ಮ ತಂದೆಯವರ ಆಶೀರ್ವಾದದಿಂದ ಹೆಚ್ಚು ಕಡಿಮೆ ಬಹಳಷ್ಟು ಪುರೋಹಿತರು ಪರಿಚಯ ಆಗಿದ್ದಿದ್ದು. ಪ್ರಧಾನ ಅರ್ಚಕರು ಶ್ರೀಯುತ ಸುಬ್ಬರಾಯ ದೀಕ್ಷಿತರು ಅಂತ, ಅವರ ಪುತ್ರ ಶ್ರೀಕೃಷ್ಣ ದೀಕ್ಷಿತರಿದ್ದರು. ಈಗ ಶ್ರೀಕೃಷ್ಣ ದೀಕ್ಷಿತರ ಮಗ ಶ್ರೀಯುತ ವಿಶ್ವನಾಥ್ ದೀಕ್ಷಿತರು ಇದ್ದಾರಲ್ಲಿ. ಗಣಪತಿ, ಸುಬ್ರಹ್ಮಣ್ಯ, ಪಾರ್ವತಿ, ಶಿವ, ತಾಂಡವೇಶ್ವರ, ನವಗ್ರಹಗಳ ದರ್ಶನ ಆಯಿತು. ಅಲ್ಲಿ ಪ್ರಾಕಾರದಲ್ಲಿ ಬಿಲ್ಪತ್ರೆ ಮರದ ಅಡಿ ಕೂತ್ಕೊಂಡ್ವಿ. ಎಲ್ಲ ದರ್ಶನ ಆದಮೇಲೆ ಅವರೆಲ್ಲ ನಮಗೆ ಅರ್ಚನೆಗಳೆಲ್ಲ ಮಾಡಿಸ್ಕೊಟ್ರು. ಸೊ ಪ್ರಾಕಾರದಲ್ಲಿ ಬಿಲ್ಪತ್ರೆ ಮರದ ಅಡಿಯಲ್ಲಿ ಕೂತ್ಕೊಂಡ್ವಿ. ಹೊಟ್ಟೆ ಹಸಿವು, ಏನೂ ತಿಂದಿಲ್ಲ. ಆ ಕಾಲದಲ್ಲಿ ನೋಡಿ ವೀಕ್ಷಕರೇ, ನನಗೆ ಗೊತ್ತಿದ್ದ ಮಟ್ಟಿಗೆ ದೇವಸ್ಥಾನದ ದ್ವಾರಗಳು 12 ಗಂಟೆಗೂ ಮಧ್ಯಾಹ್ನ 12ವರೆಗೂ ಮುಚ್ತಾ ಇದ್ರು. ಮತ್ತೆ ಸಂಜೆ 4 ಗಂಟೆಗೆ ಅದು ತೆರೀತಿದ್ರು. ನಾವು ಕೂತ್ಕೊಂಡು ಮಾತಾಡ್ತಿದ್ದ ಹಾಗೆ ಹಾಗೆ ಕಾಲ ಕಳೆದೋಯ್ತು. ಸಿಬ್ಬಂದಿಗಳು ಎಲ್ಲ ಬಾಗಿಲುಗಳನ್ನು ಮುಚ್ಚಿಕೊಂಡು ಹೊರಗಡೆ ಬೀಗ ಹಾಕ್ಕೊಂಡು ಹೊರಟ್ಬಿಟ್ರು. ಸ್ವಲ್ಪ ಹೊತ್ತಾದ್ಮೇಲೆ ನೋಡ್ತೀವಿ, ಯಾರೂ ಇಲ್ಲ ಅಲ್ಲಿ ಒಳಗಡೆ, ನಾವಿಬ್ಬರೇ ಇದ್ದೀವಿ. ಹೊಟ್ಟೆ ಹಸಿವು ಸಿಕ್ಕಾಪಟ್ಟೆ ಆಗ್ತಾ ಇದೆ ನನಗೆ, ತಡ್ಕೊಳಕ್ಕಾಗೋದಿಲ್ಲ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ.
ಆಗ ನಮ್ಮ ಸ್ನೇಹಿತರು ಶಿವಸ್ವಾಮಿ ಹೇಳಿದ್ರು, ಅಲ್ಲ ಬಾಬು ಅವರೇ, ನೀವು ಯಾವಾಗಲೂ ಹೇಳ್ತಾ ಇರ್ತೀರಾ ನಿಮ್ಮ ಶಿವ ಅಥವಾ ಕೃಷ್ಣ ಇವರ ಭಕ್ತರು ನೀವು ಅಂತ, ಕೈ ಬಿಡಲ್ಲ ಅಂತ ಹೇಳ್ತಾ ಇರ್ತೀರಾ, ಊಟ ಕೊಡ್ತಾರೆ, ಎಲ್ಲವೂ ನೋಡ್ಕೊಳ್ತಾರೆ ಅಂತ ನೀವು ನನಗೆ ಆವಾಗ ಹೇಳ್ತಾ ಇರ್ತೀರಾ. ನಿಮ್ಗೆ ಇವಾಗ ಹೊಟ್ಟೆ ಹಸಿತಾ ಇದೆ, ನಿಮ್ಮ ಸ್ನೇಹಿತ ನನಗೂ ಹೊಟ್ಟೆ ಹಸಿತಾ ಇದೆ, ಒಂದು ನರಪಿಳ್ಳೆ ಕೂಡ ಇಲ್ಲಿಲ್ಲ, ದೇವಸ್ಥಾನದ ಮಹಾದ್ವಾರಗಳು ಹಾಕ್ಬಿಟ್ಟಿದೆ, ಎಲ್ಲಿ ನಿಮ್ಮ ದೇವರು, ನಿಮಗೇನು ಊಟ ಕೊಡ್ತಾರಾ ಅಂತ ಕೇಳಿದರು. ಈ ಪ್ರಶ್ನೆ ಕೇಳಿದ ತಕ್ಷಣ ನನಗೆ ಯಾಕೋ ಸ್ವಲ್ಪ ಒಂಚೂರು ಮುಜುಗರ ಆಯಿತು. ಆದರೆ ನನಗೆ ನನ್ನದೇ ಆದ ನಂಬಿಕೆಗಳು ಆವತ್ತು ಇತ್ತು, ಇವತ್ತು ಇದೆ ವೀಕ್ಷಕರೇ. ನಂಜುಂಡೇಶ್ವರನ ಸನ್ನಿಧಾನದಲ್ಲಿ ಗರ್ಭಗುಡಿ ಬರುತ್ತೆ ನೋಡಿ. ಅಲ್ಲಿ ಹೋದಾಗ ನೀವು ಆ ಗರ್ಭಗುಡಿ ಬಾಗಿಲಿದೆಯಲ್ಲ, ಮೇಲ್ಗಡೆ ಬಂದು ಕನ್ನಡದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಅನನ್ಯಾಶ್ಚಿಂತೆಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ. ಅಂದರೆ ಕೃಷ್ಣ ಹೇಳೋದು, ಯಾರು ಭಕ್ತಿಯಿಂದ ನನ್ನ ಸ್ಮರಣೆಯನ್ನು ಮಾಡ್ತಾರೋ ಅವರು ಅವರ ದಿನನಿತ್ಯ ಅವಶ್ಯಕತೆಗಳನ್ನು ನಾನು ನೋಡ್ಕೊಳ್ತೀನಿ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ನಂಬಿಕೆ ಇರಬೇಕಷ್ಟೇ. ಹಾಗೂ ನಾನು ನನ್ನ ಸ್ನೇಹಿತರಿಗೆ ನಾನು ಹೇಳಿದೆ, ಚಿಂತೆ ಮಾಡಬೇಡಿ, ಊಟ ಸಿಗತ್ತೆ, ಯೋಚನೆ ಮಾಡಬೇಡಿ ಅಂತ ಹೇಳಿದೆ. ಅವರು ನನ್ನ ಮುಖಾನೇ ನೋಡಿಕೊಂಡು ನನಗೇನೋ ತಲೆ ಕೆಟ್ಟೋಗಿದೆಯಾ ಅಂತ ನೋಡ್ತಾ ಇದ್ದಾರೆ, ಯಾಕಂದರೆ ಊಟಕ್ಕೆ ಅಲ್ಲಿ ದಾರಿನೇ ಇರಲಿಲ್ವಲ್ಲ. ಇದು ಹೇಳಿದ ಕೆಲವೇ ಕ್ಷಣಗಳಲ್ಲಿ ಒಂದು ವ್ಯಕ್ತಿ, ಇದು ಗಮನ ಇಟ್ಟು ಕೇಳಿಸ್ಕೊಳ್ಳಿ ವೀಕ್ಷಕರೇ, ಪುರೋಹಿತರು, ನಾನು ನೋಡದೇ ಇರೋ ಪುರೋಹಿತರು ನಮ್ಮ ಕಡೆ ಫಾಸ್ಟಾಗಿ ನಡ್ಕೊಂಬರ್ತಾಯಿದ್ರು. ಸುಮಾರು ನನ್ನ ಅಂದಾಜಲ್ಲಿ 6 ಅಡಿ ಹತ್ರ ಇದ್ದರು, ಆಜಾನ ಬಾಹು ಇದ್ದರು, ಸ್ಟ್ರೇಟಾಗಿದ್ದರು, ಶುದ್ಧ ಬಿಳಿ ಬಣ್ಣದ ಕಚ್ಚೆ ಪಂಚೆ ಉಟ್ಕೊಂಡಿದ್ರು. ಹಣೆ ಮೇಲೆ ಭಾಳ ಸ್ಪಷ್ಟವಾಗಿ ವಿಭೂತಿ ಇತ್ತು, ಮೈ ಮೇಲೆ ಪೂರ್ತಿ ವಿಭೂತಿಗಳಿತ್ತು, ಕೊರಳಲ್ಲಿ 3 ರುದ್ರಾಕ್ಷಿ ಮಾಲೆಗಳನ್ನ ಹಾಕ್ಕೊಂಡಿದ್ರು. ಅದೇ ಪುರೋಹಿತರು ಹಾಕ್ಕೊಡ್ತಾರಲ್ಲ ಆ ಥರ ನನ್ನ ಕಡೆನೇ ಬರ್ತಾಯಿದ್ರು. ನಾನು ಸ್ವಲ್ಪ ಮೂಕನಾಗ್ಬಿಟ್ಟೆ, ಯಾಕಂದರೆ ಅವ್ರ ಪರ್ಸ್ನಾಲಿಟಿ ಹಾಗೆ ಭಾಳ ಚಾರಿಸ್ಮ್ಯಾಟಿಕ್ ಆಗಿತ್ತು. ಅವ್ರ ಮುಖದಲ್ಲಿ ಹೊಳಪು, ಹಾಗೇನೆ ಒಂಥರ ವಿಚಿತ್ರವಾಗಿರೋದು ಕಳೆ ಇತ್ತು, ಬಹಳ ಬಹಳ ಅದ್ಭುತವಾಗಿತ್ತು. ಕೈಯಲ್ಲಿ 2 ದೊಡ್ಡ ದೊನ್ನೆಗಳನ್ನ ಇಟ್ಕೊಂಡ್ಬಿಟ್ಟು ನನ್ನ ಹತ್ರ ಬಂದು ಹೇಳಿದ್ರು, ಏನು ಬಾಬು ಅವರೇ ಚೆನ್ನಾಗಿದ್ದೀರಾ, ಮನೆಯವರೆಲ್ಲ ಚೆನ್ನಾಗಿದ್ದಾರೆ, ಯಾರು ಇವರು ಅಂತ ಕೇಳಿದ್ರು. ನನ್ನ ಸ್ನೇಹಿತರ ಸ್ವಾಮಿ ಅಂತ ಅಂದೆ ನಾನು. ಬಟ್ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಕೈಯಲ್ಲಿ 2 ದೊಡ್ಡ ದೊನ್ನೆಗಳಿತ್ತು. ಒಂದು ದೊನ್ನೆಯಲ್ಲಿ ಘಮಘಮಿಸುವ ಪುಳಿಯೋಗರೆ, ಇನ್ನೊಂದರಲ್ಲಿ ಮೊಸರನ್ನ ಇತ್ತು. ಹೆಚ್ಚು ಕಡಿಮೆ 4 ಜನಕ್ಕೆ ಹೊಟ್ಟೆ ತುಂಬ ಆಗುವಷ್ಟು ಅದರಲ್ಲಿ ತುಂಬಿತ್ತು. ಆಮೇಲೆ ಆ ಪುಳಿಯೋಗರೆನೂ ಬಿಸಿ ಬಿಸಿಯಾಗಿತ್ತು. ನನ್ನ ಮನಸ್ಸಲ್ಲಿ ಹಸಿವು ಬಿಟ್ಟರೆ ಬೇರೆ ಯಾವುದು ಆಲೋಚನೆಯೇ ಇಲ್ಲ.
ಕೂಡಲೇ ನಾನು ಕೈ ಇಟ್ಕೊಂಡ್ಬಿಟ್ಟು ಇಸ್ಕೊಂಡ್ಬಿಟ್ಟು ತುಂಬ ಧನ್ಯವಾದ ಸ್ವಾಮಿ ಅಂದ್ಬಿಟ್ಟು ನಾನು ನನ್ನ ಸ್ನೇಹಿತರು ಹೊಟ್ಟೆ ತುಂಬ ತಿನ್ಕೊಂಡು ಪರಮಾನಂದ ಪಡ್ತಾ ಇದ್ವಿ. ಅಷ್ಟು ಆಮೇಲೆ ಆ ರುಚಿ ಕೂಡ ಅಷ್ಟು ಅದ್ಭುತವಾಗಿತ್ತು. ಪರಮಾನಂದವೋ ಪರಮಾನಂದ ಅಂತ ಹೇಳಬೇಕಾಗುತ್ತೆ. ಆಮೇಲೆ ಅವ್ರು ಹೊರಟ್ಬಿಟ್ರು. ಇದೆಲ್ಲ ತಿಂದ ಮೇಲೆ ಆಗ ನನ್ನ ಸ್ನೇಹಿತರು ಎದ್ದು ನಿಂತ್ಕೊಂಡು ಯಾರವರು ಅಂತ ಕೇಳಿದ್ರು. ನಾನು ಅವ್ರನ್ನ ನೋಡೇ ಇಲ್ಲ. ಆಗ ನನ್ನ ಮನ್ಸಿಗೆ ಬಂದಿದ್ದು ಸಿಂಪಲ್ಲಾಗಿ ಪರಮಾತ್ಮಂದು ಏನೊಂದು ಇದಿರಬೇಕು, ಅನುಗ್ರಹ ಇರಬೇಕು ಅಂತ ಅಂದ್ಕೊಂಡೆ. ನನ್ನ ಸ್ನೇಹಿತರು ಮೂಕರಾಗ್ಬಿಟ್ಟು ನನ್ನ ಎದುರಿಗೆ ನಿಂತ್ಕೊಂಡು ನನಗೆ ಕೈ ಮುಗಿದು ನಮಸ್ಕಾರ ಮಾಡಿಬಿಟ್ರು. ಆ ನಂತರ ಅಲ್ಲೇ ಕೂತಿದ್ವಿ. ಸಂಜೆ 4 ಗಂಟೆ ಹೊತ್ತಿಗೆ ದೇವಸ್ಥಾನದ ಬಾಗಿಲುಗಳು ತೆರೆದ್ವು. ಕೂಡಲೇ ಅಲ್ಲಿರೋ ವಾಚ್ಮೆನ್ ಸಿಬ್ಬಂದಿಗಳು ಹಾಗೂ ಪುರೋಹಿತರನ್ನ ನಾನು ಕೇಳಿದೆ, ಈ ರೀತಿ ಅಂದರೆ 6 ಅಡಿ ಆಜಾನುಭವ ಪುರೋಹಿತರು ಯಾರಾದರೂ ಇದ್ದಾರಾ ಅಂತ ನಾನು ಕೇಳಿದೆ. ಯಾಕಂದರೆ ನಾನು ಒಂದು ಬಾರಿಯೂ ಈ ಪುರೋಹಿತರನ್ನ ನಾನು ಮೊದಲಿಂದ ನೋಡಿರಲಿಲ್ಲ. ಎಲ್ಲರೂ ಆ ಪುರೋಹಿತರು ಕೆಲವರು ನಗ್ನಗ್ತಾ ನಾನು ಹೇಳಿದ್ರು, ನಿಮಗೆಲ್ಲ ಭ್ರಮೆ ಅಂತ ಕಾಣುತ್ತೆ ಸ್ವಾಮಿ, ನೀವು ಹೇಳೋಂಥ ವ್ಯಕ್ತಿಗಳು ಯಾರೂ ಇಲ್ಲಿಲ್ಲ ಅಂತಂದರು. ಆಗ ನೋಡಿ ವೀಕ್ಷಕರೇ, ನನ್ನ ಮನಸ್ಸಿಗೆ ಹೊಳೆದಿದ್ದು ಒಂದೇ ಆಲೋಚನೆ, ಕೃಷ್ಣ ವಂದೇ ಜಗದ್ಗುರುಂ ಅಂತ. ಸಾಕ್ಷಾತ್ ನಂಜುಂಡೇಶ್ವರನೇ ಭಕ್ತನಿಗೆ ಕೊಟ್ಟಿರೋ ಪ್ರಸಾದ ಅಂತ ನನ್ನ ಅನಿಸಿಕೆ. ಇದು ಯಾರೂ ಕಡೆಗಣಿಸೋಕ್ಕಾಗೋದಿಲ್ಲ. ಖಂಡಿತವಾಗಿ ಇದು ಕಾಕತಾಳೀಯ ಅಂತಲೂ ಹೇಳೋಕ್ಕಾಗೋದಿಲ್ಲ. ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು ವೀಕ್ಷಕರೇ. ಈ ಅನುಭವದ ನಂತರ ಆಗಾಗ ನನ್ನ ಜೀವನದಲ್ಲಿ ಬೇರೆ ಬೇರೆ ರೀತಿಯ ಅನುಭವಗಳು ಆಗಾಗ ಸುಮಾರು ನಡೆದಿದೆ. ಆಗಾಗ ನನಗೆ ಪ್ರೇರಣೆ ಆದರೆ ಇಂಥ ಸಂಚಿಕೆಗಳನ್ನು ನಿಮ್ಮ ಮುಂದೆ ಕೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಕರುಣಾಮಯಿ ದೇವರು ಇದ್ದಾನೆ, ಇದ್ದಾನೆ, ಖಂಡಿತವಾಗಿದ್ದಾನೆ. ಈ ಸಂಚಿಕೆ ಕೂಡ ನಿಮ್ಮ ಮನದಾಳದಲ್ಲಿ ಸೇರಿಕೊಂಡಿದೆ ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಕೃಷ್ಣಂ ವಂದೇ ಜಗದ್ಗುರುಂ.